ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಒಳಗೆ ಏನೈತಂತ ನೋಡೋಣ. ಇಲ್ಲ ಒಂದು ಸ್ವಲ್ಪ ಹೊರಗೆ ಕೆಲಸ ನಡೆದೈತ್ರಿ, ಅದಕ್ಕೆ ಸೌಂಡ್ ಬರಕತ್ತೈತಿ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೇರಿ. ಇವತ್ತು ನಮ್ಮ ಮಮ್ಮಿಯವರು ಏನೋ ಒಂದು ಸ್ಪೆಷಲ್ ಮಾಡಕತ್ತಾರ್ರಿ, ಅದೇನಂತ ನೋಡಂಬರ್ರಿ. ಇಲ್ಲೇ ನೋಡ್ರಿ, ನಮ್ಮ ಮಮ್ಮಿಯವರು ಇಲ್ಲೆಲ್ಲ ರೆಡಿ ಮಾಡ್ಕೊಂಡಾರ ಮಾಡಾಕ, ಅಡುಗೆ ಮಾಡಾಕ. ಏನಂತ ನಾವು ಹೇಳಲ್ರಿ, ಫುಲ್ಲು ವೀಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ. ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಇವತ್ತು ಮಂಗಳವಾರ ಅಲ್ರಿ, ಎಲ್ಲ ಗ್ಯಾಸ್ ಎಲ್ಲ ತಿಕ್ಕ್ಯಾರಿ.
ಮಂಗಳವಾರ ಇವತ್ತ.
ಅಲ್ಲ, ಶುಕ್ರವಾರ, ಶುಕ್ರವಾರ ಅಲ್ರಿ, ಗ್ಯಾಸ್ ಎಲ್ಲ ತಿಕ್ಕ್ಯಾರಿ. ಮನೆಯೆಲ್ಲ ತೊಳೆದೈತಿ. ದೇವ್ರ ಸಾಮಾನೆಲ್ಲ ತಿಕ್ಕೊಟ್ಟಿದ್ರು ನಮ್ಮ ತಂಗಿ ಪೂಜೆ ಮಾಡಿದ್ಲು ರೀ ಇವತ್ತು. ನೋಡ್ರಿ, ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಮತ್ತು ತೊಳೆದು ಇಟ್ಟಾರ್ರಿ. ನೋಡ್ರಿ, ಇಲ್ಲೆಲ್ಲ ಕಪ್ಪೆಲ್ಲ ಹೆಚ್ಕೊಂಡಾರ, ಇಲ್ಲ ಕಾಳನ್ನು ಇಟ್ಟಾರ. ಅಷ್ಟು ಮನೆಯೆಲ್ಲ ಕ್ಲೀನ್ ಮಾಡೈತ್ರಿ ಇವತ್ತು, ತೊಳೆದೈತಿ. ಬರ್ರಿ ಹೊರಕ್ಕೆ ಹೋಗೋಣ. ಬಟ್ಟೆ ಎಲ್ಲ ತೊಳೆದಕ್ಕಿತ್ತು ನೋಡ್ರಿ, ಕಾಲ ಸುಡ್ತಾವ್ರಿ ನೋಡ್ರಿ. ಈ ಥರ ಐತೆ ನೋಡ್ರಿ ವಾತಾವರಣ.
ಕೂದಲ ಜಾಡ್ಸಿ.
ಮಮ್ಮಿ,
ಹ್ಞೂ.
ಇವತ್ತು ನೋಡ್ರಿ ನಮ್ಮ ಮಮ್ಮಿಯರು ಏನೋ ಒಂದು ಸ್ಪೆಷಲ್ ಮಾಡ್ಯಾರ. ಏನಪ್ಪ ಅಂತಂದ್ರೆ ಬಿಸಿಬೇಳೆ ಬಾತ್.
ತಡಿ ತಡಿ ತಡಿ. ಇವತ್ತೇನು ಮಾಡೀನಿ ಗೊತ್ತಾನ?
ಹ್ಞೂ.
ಒಂದು ಡೈಲಾಗ್ ಐತಾಳ.
ಹಾಂ.
ನಿಮಗೆ ಅನ್ನ ರೊಟ್ಟಿ ಉಂಡು ಬೇಜಾರಾಗಿದೆ?
ಹೌದು.
ಆ, ಮತ್ತೆ ಉಪ್ಪಿಟ್ಟು ಒಗ್ಗರಣೆ ಅವಲಕ್ಕಿ ತಿಂದು ಬೇಜಾರಾಗಿದೆ?
ಹೌದು.
ಹೌದಪ್ಪ, ಹೌದು. ಇವತ್ತು ನಿಮಗೋಸ್ಕರ ಬಿಸಿಬೇಳೆಬಾತ್ ರೆಡಿ ನೋಡಿ. ಕೊತ್ತಂಬರಿ ಹಾಕಿನಿ. ಆದರೆ ಕೊತ್ತಂಬರಿ ಹಾಕಿರೋ ವಿಷಯ ಕೊತ್ತಂಬರಿ ಹಾಕಿರೋ ವಿಷಯ ನಿಮ್ಮ ಅಪ್ಪನಿಗೆ ಮಾತ್ರ ಹೇಳ್ಬೇಡಿ.
ಓಕೆ.
ಓಕೆ.
ಇಲ್ಲಿ ಆಗಲೇ ಸಾಹೇಬರು ಪಂಕ್ತಿ ನಡೆಸಿದ್ದಾರೆ.
ಹ್ಞೂ. ನೋಡ್ರಿ ಎಷ್ಟು ಮಸ್ತಾಗೈತೆ.
ಹೆಂಗಾಗಿದೆ? ಈ ಕಡೆ ಸ್ವಲ್ಪ ಅನ್ನಕ್ಕಿಟ್ಟಿದ್ದಾರೆ ನಮ್ಮ ಮಮ್ಮಿ, ಮತ್ತೆ ಇವು ಪುಗ್ಗಿ.
ಹ್ಞೂ. ಪುಗ್ಗಿ. ರೀಲ್ಸ್ ಇದ್ದವು ರೀ, ರೀಲ್ಸ್ ಮಾಡೀವಿ.
ನೋಡ್ರಿ.
ಇದ್ರದ್ದು ಫುಲ್ ಇದು ಬಿಸಿಬೇಳೆಬಾತ್ ರೆಸಿಪಿ ರೀಲ್ಸ್ನ್ಯಾಗ ಬರ್ತದೆ ರೀ. ಯಾಕಂತಂದ್ರೆ ಬ್ಲಾಗ್ನ್ಯಾಗ ಜಗ್ಗ ಹಾಕ್ಬಿಟ್ಟೀನಿ ರೀ ಆಗಲೇ ನಾನು. ಮಾಡೋದೇನು ಎಲ್ಲರಿಗೂ ಗೊತ್ತು ರೀ.
ಹ್ಞೂ.
ಹಂಗಾಗಿ ರೀಲ್ಸಿಗೆ ಅಪ್ಲೋಡ್ ಮಾಡಿಬಿಟ್ನಿ. ಇನ್ನೂ ಬಿಟ್ಟಿಲ್ಲ ರೀ, ಬಿಡ್ಬೇಕಿನ್ನ. ಅದನ್ನೆಲ್ಲ ಎಡಿಟಿಂಗ್ ಮಾಡ್ಬೇಕು.
ಈ ಥರ ಆಗಿತ್ತು ನೋಡ್ರಿ ನಮ್ಮ ಬಿಸಿ ಬೇಳೆ ಬಾತ್.
ಹ್ಞೂ. ಇದಕ್ಕೊಂದು ಪ್ಲೇಟ್ ಕೊಡಮ್ಮ. ಇದು ನಿಂದೊಂದು ಪ್ಲೇಟ್ ಕೊಡು, ಬಡಿಸ್ಕೊಡ್ತೀನಿ.
ನಡ್ಬೇಕು ಗೊತ್ತಾ?
ಇದು ಯಾರಿಗೆ?
ಸುಪ್ಪು. ಈ ಕಲ ಕಲರ್ ಯಾಕೆ ಹಿಂಗಾಗೈತೆ ಅಂತಂದ್ರೆ ಇದು ರೀ, ಅದು ಏನು ಕೆಂಪು ಗಡ್ಡೆ ಹಾಕಿನ್ರಿ ನನ್ನ ಮಗಳು ಕೆಂಪು.
ನನಗೆ. ಬೀಟ್ರೂಟ್ ಬೀಟ್ರೋಟು.
ಹಾಂ, ಹಾಸ್ಟೆಲ್ಯಾಗ ಹಾಕ್ತಿದ್ರಂತ್ರಿ ಅವರು. ಮಮ್ಮಿ ಕೆಂಪು ಗಡ್ಡಿನ ಹಾಕ್ತಾರ, ಹಾಕ್ ನೀನು ಅಂತಂದು ಅಂದ್ಲು. ಹಂಗಾಗಿ ಹಾಕಿ.
ಕೆಂಪು ಗಡ್ಡೆ ಅಲ್ಲ ಮಮ್ಮಿ, ಬೀಟ್ರೋಟು.
ಹ್ಞೂ, ಹಂಗಾಗಿ ಹಾಕಿ ನೋಡ್ರಿ.
ಬೀಟ್ರೋಟು.
ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಏನಾರು ಬೇಕಾಗಿತ್ತಾನಿಲ್ಲ ರೀ?
ಹ್ಞೂ.
ಊಟ ಆತಾ?
ಊಟ ಆಗ್ತದೆ, ಬಿಸಿ ಬಂದ್ಬಿಟ್ಟಿದ್ವಿ.
ಅಮ್ಮ ಪ್ಯಾಂಟಿಗೆ.
ರೊಟ್ಟಿ, ಅಲಸಂದೆ ಕಾಳು ಪಲ್ಯ.
ಹಾಂ.
ಊಟ ಮಸ್ತ್ ಆಗ್ತದೆ.
ತಡಿ ಸುಪ್ರಿಯ, ತಡಿ. ಇಲ್ಲಿ ಏನು ಮಾಡಕತ್ತೀನಿ ನೋಡ್ರಿ.
ಎದ್ದು ಬಿಡ್ತೈತೆ.
ಸ ಮುಂಡೆ.
ಊಟ ಆಗೈತಿ ನೋಡ್ರಿ.
ಎಲ್ಲಿ ತಗೊಳ್ಳ, ಚಂದ ಕೂತ್ಕ.
ಹಾಂ, ಎಲ್ಲರಿಗೂ ಊಟ ಆಗೈತ್ರಿ.
ಹ್ಞೂ.
ಈಗ ಒಂದು ಕಮೆಂಟಿನ ಬಗ್ಗೆ ಹೇಳ್ದೈತ್ರಿ, ಅದಕ್ಕೆ ನೀವು ವಿಡಿಯೋ ಮಾಡಾಕ್ತೀರಿ.
ಏನು ಏನು ಕಮೆಂಟ್ ಬಂದೈತಮ್ಮ?
ಅದು ಅವತ್ತು ಕೈ ತುತ್ತು ಅವಲಕ್ಕಿ ಮಾಡಿದ್ ನೋಡ, ಕೈ ತುತ್ತು ಕೊಟ್ಟಿದ್ದೆಲ್ಲ, ಅದು ನಾವು ವಿಡಿಯೋ ಸ್ಟಾರ್ಟ್ ಮಾ ಇದು ಈಗೀಗ ಮಾಡಾಕ್ತೀವಂತ ಅದನ್ನ ವಿಡಿಯೋಗೋಸ್ಕರ
ಹ್ಞೂ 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 ಹ್ಞೂ. ಏನ?
ಸುಪ್ರಿಯ ತಡಿ.
ಹ್ಞೂ
ಹ್ಞೂ.
ವಿಡಿಯೋಗೋಸ್ಕರ ಕೈ ತುತ್ತು ಕೊಡಕ್ತಿ ಅಂತ ಅಡ್ಗೆ ಅಡ್ಗೆ ಮಾಡಿ.
ಹ್ಞೂ. ಯಾಕೆ ಮೊದ್ಲಾಗ ಉಣ್ತಿದ್ದಿಲ್ಲ ಅದನ್ನ ಕೈ ತುತ್ತು?
ಮೊದ್ಲಾಗ ಮೊದ್ಲಾಗ ಈಗಿರ್ಲಿಲ್ಲ ಅಂತ ಈಗ ಕೈ ತುತ್ತು ಕೊಡಾಕ್ತಿ ಅಂತ ವಿಡಿಯೋಗೋಸ್ಕರ.
ಹ್ಞೂ. ನೋಡಿರಿ ಫ್ರೆಂಡ್ಸ, ಆ ಥರ ಏನಿಲ್ಲ ರೀ ನಮ್ಮದು. ಅವಾಗವಾಗ ನಾವು ಆ ಥರ ಕೇಳ್ತೇವೆ ಹುಡುಗರು ಯಾವುದು ಏನೋ ಒಂದು ಅಡುಗೆ ಮಾಡಿ ಅವ್ರಿಗೆ ಕೈ ತುತ್ತು ಕೊಡೋದು ಅಭ್ಯಾಸ ಐತೆ ನಮ್ಮದು.
ನಮ್ಮ ಮನ್ಯಾಗೆಲ್ಲ ಊಟ ಮಾಡ್ತಾರೆ. ಹ್ಞೂ ಹ್ಞೂ.
ನಮ್ಗೆ ಐತ್ರಿ ಅದನ್ನ ನಾವು ಏನ ಫ್ರೆಂಡ್ಸ್ ಕೂಡ ಶೇರ್ ಮಾಡ್ಕೋಬೇಕಂತ ಶೇರ್ ಮಾಡೀವ್ರಿ.
ಇನ್ನು ಅಲ್ಲ. ಹ್ಞೂ ಹ್ಞೂ
ನೀವು ಅದನ್ನ ಬೇರೆ ಅರ್ಥ ತಿಳ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ.
ಆ ಥರ ಏನಿಲ್ಲ ರೀ.
ಹ್ಞೂ.
ನೀವು ಯಾರು ನಿಮ್ಮ ಮನೆಯಲ್ಲಿ ಅಜ್ಜ, ಅಮ್ಮ, ತಾಯಿ, ಅಕ್ಕ ಅವ್ರ ಜೊತೆ ಕೈ ತುತ್ತು ಊಟ ಮಾಡಿ ನೋಡಿರಿ, ಅದು ಗೊತ್ತಾಗುತ್ತೆ ಅದ್ರದ್ದು ಏನು ಅನ್ನೋದು.
ಹ್ಞೂ,
ಅಲ್ಲ ರೀ ಫ್ರೆಂಡ್ಸ, ಈಗಂತ ಅವ್ರು ತಮ್ಮ ತಮ್ಮ ಅಡ್ಗೆ ತಾಟ್ನಾಗ ಇಟ್ಕೊಂತ ಉಣ್ತಾರೆ.
ಅದ್ರ ರುಚಿ ಏನಂತ.
ಮೊದ್ಲಾಗ ನಮ್ಮ ಯಜಮಾನ್ರ ಜೋಡಿನ ಊಟ ಮಾಡ್ತಿದ್ರಿ ಅವರು.
ಹೋಸ್ರು ನಮ್ಮ ಕೂಡನೇ ಉಣ್ತಿದ್ರು.
ಹ್ಞೂ, ಮಕ್ಕಳೆಲ್ಲ ಈಗಾದ್ರೂ ನಮ್ಮ ಸೋಮೇಶ್ ದೊಡ್ಡಕ್ಕಿಗಳಲ್ರಿ, ನಮ್ಮ ಮೈತಿನ್ರು ಕರ್ಕೊಂಡು ಊಟ ಮಾಡ್ತಾರೆ ರೀ ಆಕಿನ.
ನಮ್ಮ ಕಾಕನಾರು ಕೂಡ ಊಟ ಮಾಡ್ತೀವ್ರಿ ನಾವು.
ಮೊನ್ನೆ ಅವ್ರ ಕಾಕನಾರು ಕೂಡ ಕುಂತ್ಕೊಂಡು ಊಟ ಮಾಡ್ಯಾಳ್ರಿ ಆಕಿ. ನಿಮ್ಗೆಲ್ಲದನ್ನೆಲ್ಲ ನೋಡಿದ್ರೆ ವಿಚಿತ್ರ ಅನ್ಸ್ಬೋದು ರೀ. ನಾ ಅದನ್ನ ಅದನ್ನ ಅಂಥದ್ದು ನೋಡಿದ್ರೆ ಏನಂತೀರಿ ನೀವು? ಆ ಥರ ಏನೋ ತಿಳ್ಕೊಳಕ್ ಹೋಗ್ಬೇಡ್ರಿ.
ನಾವು ಆ ಥರ ವಿಡಿಯೋಗೋಸ್ಕರ ಅಂತ ಏನು ಮಾಡಲ್ರಿ.
ಹ್ಞೂ. ಮೇನ್ ಪಾಯಿಂಟು ಫ್ರೆಂಡ್ಸ, ನಾವು ನಮ್ಮ ಯಜಮಾನ್ರು ಬಿಟ್ಟು ನಾವು ಏನು ಮಾಡಂಗಿಲ್ಲ ರೀ. ಇನ್ನೊಂದು ಹೇಳ್ಬೇಕು ನಿಮಗೆ, ನಾವು ಎಲ್ಲಿ ಹೊರಗೆ ಹೋಗಂಗಿಲ್ಲ.
ಮನ್ಯಾಗ ಆದ್ರೂ ನಮ್ಮ ಯಜಮಾನ್ರನ್ನ ಬಿಟ್ಟು ನಾವೇನು ಮಾಡಂಗಿಲ್ಲ. ಅದು ಅದು ಹ್ಞೂ
ಅವ್ರ ಅಂತಾರ್ರಿ, ನೀವು ವಿಡಿಯೋಗೋಸ್ಕರ ಮಾಡ್ತಿರ್ತೀರಿ, ನಂದು ಲೇಟ್ ಆಗುತ್ತಾ, ನೀವು ಮಾಡ್ಕೊಂಡು ಮಕ್ಳಿಗೆ ಉಂಡು ತೋರಿಸ್ಬಿಡು ಅಂತಾರ್ರಿ.
ಹ್ಞೂ ಊಟ ಮಾಡಿಬಿಡ್ರಿ ನೀವು. ಹಾಂ
ಹ್ಞೂ
ಆದ್ರೆ ನಮ್ಮ ಮಮ್ಮಿಯರು ಇಲ್ಲ, ನೀನ ಬಾ ನೀನ ಬಾ ಅಂತ ಹಿಡ್ಕೊಂಬಿಡ್ತಾರ್ರಿ.
ಹ್ಞೂ ಅವ್ರೇ ಅವ್ರು ಏನಂತಾರೆ ನಮ್ಮ ಯಜಮಾನ್ರು, ಹಾಂ ಇದು ಈಗ ಇಲ್ಲೇ ಹಿಂದೆ ಸಿದ್ದು ಜಲ್ಮ ತಿನ್ನಕತ್ತೇನ್ರಿ.
ನಾ ಬರೋ ತನಕ ಕುಂತಿರ್ತಾರೆ ಅವರು.
ಆಗ
ಮಮ್ಮಿ ಬಿಟ್ಟು ಆಟ ಆಡಕ್ ಕರಕತ್ತ ನಂಗ
ಹಾಂ ಈಗ ಸಿದ್ದು ಸುಮ್ಮನೆ ಜಲ್ಮ ತಿನ್ಬೇಡ, ಇಲ್ಲಿಯೇ ಮಾಡಾಕತ್ತೀವಿ ನಾವು.
ಹೋಲ್ಲ.
ಹೋಗ್ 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 ಇಲ್ಲ ಹೋಗ್ ಸುಮ್ಮನೆ.
ಬಿಸಿಲೈತೆ, ಎಲ್ಲಿ ಹೋಗ್ಬೇಡ, ಇಲ್ಲಿ ಕುಂತ್ಕ ಬಾ.
ಹೋದ್ರ ಸಾಯಂಕಾಲ ಇಲ್ಲೇ ಮನೆ ಮುಂದೆ ಆಡ, ಅಲ್ಲಿ ಗಿಡ ಅದಾವಲ್ಲ ಅಲ್ಲಿ.
ಇನ್ನೊಂದು ರೀ ಫ್ರೆಂಡ್ಸ, ಅವ್ರು ಏನಂತಾರೆ ನಮ್ಮ ಯಜಮಾನ್ರು, ನಾವು ಚಪಾತಿಯಾರ ಮಾಡಲಿ ರೊಟ್ಟಿಯಾರ ಮಾಡಲಿ, ಹುಡ್ರು ಅದಾವಲ್ಲ ಈಗ ಹುಡ್ರಿಗೆ ಉಣಿಸಿ ತೋರಿಸ್ಬಿಡು ನೀನು, ವೀಡ್ಯೋದಾಗ ನಾ ಬರೋ ತನಕ ಕಾಯ್ಕೊಂತ ಕುಂತ್ಕೊಬ್ಯಾಡ್ರಿ ಅಂತಂದು ಅಂತಾರೆ.
ಹ್ಮ್
ನಂದೇನು ನಾನೆಲ್ಲ ಯಜಮಾನ್ರದು ಎಲ್ಲ ಊಟ ಮಾಡೋದು, ನಿಮ್ಮ ಜೊತೆಗೆ ಮಾತಾಡೋದು ಎಲ್ಲ ಅಷ್ಟು ಪ್ರತಿಯೊಂದನ್ನು ನಾವು ನೆ ಯಜಮಾನ್ರು ಬಿಟ್ಟು ನಾವು ಒಟ್ಟು ಮುಂದಕ್ಕೆ ಹೋಗೋದು ಗೊತ್ತಿಲ್ಲ ರೀ.
ಎಲ್ಲ ಶೇರ್ ಮಾಡ್ಕೋಬೇಕಂತ ನಮ್ಮ ಮಮ್ಮಿಯಾರ ಅಂತಾರ್ರಿ.
ನಾವು ಮಾ ನಾವು ಏನು ಊಟನೂ ಮಾಡಲ್ಲ, ಏನೂ ಮಾಡಲ್ಲ ರೀ. ಆ ಥರ ರೀ ಫ್ರೆಂಡ್ಸ್, ಆ ಥರ ಏನೂ ತಿಳ್ ತಪ್ಪು ತಿಳ್ಕೊಬೇಡ್ರಿ.
ಎಲ್ಲ ಅಡುಗೆ ರೆಡಿ ಆದ್ರೂ ನಾ ಬರೋ ತನಕ ಕಾಯ್ಕೊಂತ ಕುಂತಿರ್ತಾರೆ.
ಹ್ಞೂ ಕಾಯ್ಕೊಂತ ಕುಂತಿರ್ತೀವಿ ರೀ ನಾವು.
ಹ್ಞೂ
ವೀಡ್ಯೋ ಅಂತಲ್ರಿ, ಮೊದ್ಲಾಗಾದ್ರೆ ಹಂಗಾರಿ ನಾವು, ಈಗ ವೀಡ್ಯೋ ಅಂತಲ್ಲ.
ಇಲ್ಲಾಂದ್ರ ನಮ್ಮ ಮಮ್ಮಿಯಾರ ಹಾ ಇಲ್ಲಾಂದ್ರ ನಮ್ಮ ಮಮ್ಮಿಯಾರ ಸ್ವಲ್ಪ ಲೇಟಾಗಿ ಅಡ್ಗೆ ಮಾಡ್ತಾರೆ, ಅವ್ರು ಬರತ್ಲಿಗೆ ಅಲ್ಲಿಗೆ ಮಾಡಕಂತ ರೊಟ್ಟಿ
ಹ್ಞೂ ಅಂಚು ಲೇಟಾಗಿ ಇಡ್ತೀನಿ ರೀ ನಾನು. ಅವರು ಬ ಇನ್ನೇನು ಬರ್ತಾರಪ್ಪ ಅನ್ನೋ ಟೈಮಿಗೆ ಅಂಚಿಡ್ತೀನಿ ರೀ ನಾನು ಒಂದೊಂದು ಸಲ.
ಹಂಚಿಡ್ತಾರೆ. ಹಂಗ ಬಿಸಿಯವ ರೊಟ್ಟಿ ಹಂಚಿನ ಮ್ಯಾಗಲೂ ಕೊಟ್ಟು ಕೊಡ್ಬೇಕಂತಂದು ಇದು ಮಾಡ್ತಾರೆ.
ಹ್ಞೂ ಹನ್ನೆರಡು ನಲ್ವತ್ತಕ್ಕೆ ಐವತ್ತಕ್ಕೆ ಹಿಂಗೆ ಇಡ್ತೀನಿ ರೀ ನಾನು ಹಂಚನ. ಯಾಕಂತಂದ್ರೆ ಬಿಸಿ ಬಿಸಿ ಅದ ಊಟ ಮಾಡಲಿ ಅವ್ರು ಅಂತಂದು.
ಹ್ಮ್
ಮೇನ್ ರೀ ನೋಡ್ತಿರಲ್ರಿ, ನಾವು ಯಜಮಾನ್ರನ್ನ ಬಿಟ್ಟು ಎಲ್ಲಿ ಹಿಂಗೆ ಬ್ಯಾರೆಯವ್ರ ಥರ ನಮ್ಗೆ ಅದು ಧೈರ್ಯನೂ ಇಲ್ಲರಿ ಆ ಥರ ನಮ್ಗೆ.
ಅದು ಬರಲ್ರಿ ನಮಗ.
ಹಾಂ ನಮ್ಗೆ ಹ್ಞೂ
ನಮ್ಮ ಮಮ್ಮಿಯಾರ ಆತು ನಾವಾತು ಎಲ್ಲಿ ಹೋಗಕ್ ಹೋಗಲ್ರಿ.
ದಯವಿಟ್ಟು ಆ ಥರ ಏನು ತಿಳ್ಕೊಬೇಡ್ರಿ. ನಮ್ಗೆ ಯಾವಾಗಲೂ ಕೈ ತುತ್ತು ಹುಡುಗರು ಕೇಳ್ತಿರ್ತಾವೆ ರೀ.
ಹಾಂ ನಿಮಗೂ ಬರ್ರಿ, ನಿಮಗೂ ಊಟ ಮಾಡ್ಬೇಕು ಅನ್ಸಿದ್ರೆ ತಂದೆ ತಾಯಿ ಕೈಯಿಂದ ಊಟ ಮಾಡ್ಬೇಕು ಅನ್ಸಿದ್ರೆ ನಮ್ಮನ್ನು ನಮ್ಮ ತಂದೆ ತಾಯಿ ಅಂತ ತಿಳ್ಕರ್ರಿ ನೀವು.
ಹ್ಞೂ
ನಮ್ಮ ಮಕ್ ಹ್ಞೂ ನಮ್ಮ ಮಕ್ಕಳು ಒಂದು ಅಕ್ಕ ತಂಗಿಯರು ಅಂತ ತಿಳ್ಕರ್ರಿ, ಬರ್ರಿ.
ಬರ್ರಿ ನಮ್ಮ ಮನೆಗೆ, ನಮ್ಮ ಅಪ್ಪಾಜಿಯರ ಹ್ಮ್ ನಮ್ಮ ಮಮ್ಮಿಯರೆಲ್ಲ ಅಡುಗೆ ಮಾಡಿ ನಿಮಗೂ ಕೈ ತುತ್ತು ಕೊಡ್ತಾರೆ, ಬರ್ರಿ.
ಹ್ಞೂ ಕೈ ತುತ್ತಂತ ಅಲ್ರಿ, ಆ ಕೈ ತುತ್ತಂತ ಈಗೆಲ್ಲ ಫೋನ್ಯಾಗ ನೋಡಿ ಹೆಸರು ಅನ್ನಕತ್ಯಾರ. ಫಸ್ಟೆಲ್ಲ ನಮ್ಮ ಯಜಮಾನ್ರು ಊಟ ಮಾಡಿಸ್ತಿದ್ರು ಅವ್ರು, ಈಗಾದ್ರೂ ನಮ್ಮ ಯಜಮಾನ್ರು ಊಟ ಮಾಡಿಸ್ತಾರೆ.
ಹ್ಞೂ ರೀ, ನಾವು ಉಣ್ತೀವಿ ಬಿಡ್ರಿ.
ಈಗ ಸೌಮ್ಯಾಗ ಒಂದು ಸ್ವಲ್ಪ ಕಮ್ಮಿ ಆಗೈತ್ರಿ, ಸುಪ್ರಿಯಾಗ ಸಿದ್ದುಗ ಮೇನ್ ಸಿದ್ದುಗ್ ರೀ. ಸಿದ್ದುಗ ಆತನ ಉಣಿಸ್ಬೇಕು, ಇಲ್ಲ ನಾನು ಉಣಿಸ್ಬೇಕು. ಬೇ ಹ್ಞೂ ಹಾಂ ಸಣ್ಣವನ ನಮ್ಮ ಮನ್ಯಾಗೆಲ್ಲ ಫ್ಯಾಮ್ಲಿಯಾಗ ಸಣ್ಣವನ ಉಣಿಸ್ತಿರಲ್ಲ.
ಈಗ ವಿಡಿಯೋ ಸಂಬಂಧ ಅಂತಂದು ನಾವ ಬೈತೀನ್ರಿ ನೀನೇ ಹಂಗೆ ಕತ್ತಿಗೆ. ಹಾಂ ನಾನಾ ಬೈತೀನಿ ರೀ ಅತ್ಗ, ನಮ್ಮ ಮಮ್ಮಿಗೆ ಬೈತೀನಿ ರೀ.
ಹಾಂ ನಮ್ಮ ಅವ್ನ ಅವ್ನ ಕೈ ಇಲ್ಲನು ಊಟ ಮಾಡಕ್ಕೆ ಅವಾಗ ಅದನ್ನ ಯಾಕೆ ಉಣಿಸ್ತೀರಿ ನೀವು ಅಂತಂದು ಅಂತಾರೆ ರೀ ಫ್ಯಾಮ್ಲ್ಯಾಗ.
ಹ್ಞೂ ಅಂತೇಳಿ ಅಲ್ಲಿ ಊರಾಗ ಬೈತಿರ್ತಾರೆ.
ಮೊನ್ನೆರ ಬೇಯ್ಸ್ಕೊಂಡೀನಿ ರೀ ಎಲ್ಲರಿಗೂ ಊಟ. ನಮ್ಮ ಯಜಮಾನ್ರ ಜೋಡಿ ಊಟ ಮಾಡ್ತನಂತ ಅವ ಅಳ್ಬೇಕ್ರಿ, ಅವ್ರ ಜೋಡಿ ಉಣ್ಣಂಗಿದ್ದಿಲ್ಲ, ನಾವು ಮುಟ್ಸ್ಯನಂಗಿದ್ದಿಲ್ಲಲ್ರಿ ಅವ್ರನ್ನ. ಹಂಗಾಗಿ ಇಲ್ಲ ಮಮ್ಮಿ ನಾನು ಅಪ್ಪನ ಕೂಡ ಉಣ್ತ್ನು. ಮತ್ತು ಎಲ್ಲರೂ ಬೇದ್ರು ನಮ್ಮವ್ವ ಅವರು, ನಿಮ್ಮ ಅಪ್ಪಗೆ ಉಣ್ಣಕ್ಕೆ ಕರ್ಕೊಂಡು ಉಣ್ಣಕ್ಕೆ ಐತೇನು ಉಣ್ಬಾರ್ದ, ದೇವ್ರು ನಿಂಗೆ ಕೈ ಕೊಟ್ಟಾನಿಲ್ಲ ಅಂತಂದು ಎಲ್ಲರೂ ಬೇದ್ರಿ ನಮ್ಮ ಮನ್ಯಾಗ.
ಅವ ಉಣ್ತಾರೆ, ತಾನು ಉಣ್ಣಕತ್ತಾನ.
ಹಾಗಾಗಿ
ಈಗೀಗ ತಾನಂತನ್ರಿ, ಅದು ಭಾಳ ಉಣ್ಣೋದೇ ಇಲ್ರಿ.
ಇಲ್ರಿ, ಒಂದು ರೊಟ್ಟಿ ಒಂದಿಟ್ಟು ಅನ್ನ ಉಂಡು ಬಿಡ್ತಾನೆ. ಅದು ಬಿಸಿ ರೊಟ್ಟಿ ಹಂಚಿ ಮ್ಯಾಗ ಕೊಟ್ರೆ ಒಂದು ರೊಟ್ಟಿ ಉಣ್ತಾನೆ, ಮ್ಯಾಗ ಒಂದಿಟ್ಟು ಅನ್ನ.
ಇಲ್ಲಿಗಲ್ರಿ ಅದು ಅರ್ಧಂಬರ್ಧ ತೆಳಗ ಅರ್ಧ ಚೆಲ್ಲಿ ಮ್ಯಾಗ ಅರ್ಧ ಚೆಲ್ಲಿ.
ಹ್ಞೂ ಕೈ ತೊಕೊಂಡು ಈಗ ಇಷ್ಟ.
ಹ್ಞೂ
ಇನ್ನು ಅವ ರೊಟ್ಟಿ ಮಾಡೋ ಮುಂದೆ ಚುಣೆ ರೊಟ್ಟಿನ ಕೊಟ್ಟೀನಿ ರೀ, ಅವು ಉಣ್ಣಾಕ ಇಷ್ಟ ತಿಂತಾನ ಉಂಡಾನ.
ಹ್ಞೂ ನಮ್ದು ಎಲ್ಲರದು ಊಟ ಇದ್ರೆ ಆತಂದ.
ಈ ಜಸ್ಟ್ ಕೈ ತೊಕೊಂಡನ. ಹ್ಞೂ ಜಸ್ಟ್ ಕೈ ತೊಕೊಂಡನ.
ಎಲ್ಲಾರ್ದು ಊಟ ಆದ್ರೆ ಅವ್ನು ಇನ್ನೂ ಆಗಿರಂಗಿಲ್ಲ.
ಆ ಥರ ಏನಂತ ತಪ್ಪು ತಿಳ್ಕೊಬೇಡ್ರಿ. ನಿಮಗೂ ಏನಾರು ಊಟ ಮಾಡ್ಬೇಕು ಅನ್ಸಿದ್ರೆ ಬರ್ರಿ, ಊಟ ಮಾಡಿ ಹೋಗಂತ್ರಿ ಅಂತ ನಮ್ಮ ಕೈಯನ್ನ ಅಡ್ಗೆ.
ಎಲ್ಲರೂ ಕಲ್ತು ಊಟ ಮಾಡೋಣ ಬರ್ರಿ.
ಹ್ಞೂ ಬರ್ರಿ ಊಟ ಮಾಡಂತ್ರಿ. ಹಂಗನಾರು ದೂರ ಇದ್ದೀವಪ್ಪ, ನಮಗೆ ಬರೋಕ್ಕಾಗಲ್ಲ ಅಂತಂದ್ರೆ ನಿಮ್ಮ ಮನ್ಯಾಗ ಅಜ್ಜ, ಅಮ್ಮ, ತಂದೆ, ತಾಯಿ, ಅಕ್ಕ ತಂಗಿಯರು, ಅಣ್ಣ ತಮ್ಮರು
ಹ್ಞೂ
ಅವ್ರ ಜೊತೆಗೆ ಕೂತು ಊಟ ಮಾಡಿ ನೋಡಿರಿ.
ಇವ್ರ ಜೊತೆಗೆ ನೀವು ಏನೇ ಆಗಲ್ದಕ್ಕ ಒಂದು ತಾಲಿಪಟ್ಟಾರ ಆಗಲಿ, ಒಂದು ರೊಟ್ಟಿಯಾರ ಆಗಲಿ, ಒಂದು ಚಪಾತಿಯಾರ ಆಗಲಿ, ಈ ಥರ ಊಟ ಮಾಡ್ರೆ ಅದ್ರ ರುಚಿನೇ ಬೇರೆ ಇರುತ್ತೆ ರೀ ಅದು.
ಹ್ಞೂ
ನಾವು ಒಂದು ಚಹಾ ಕುಡಿಯೋದು ಮೊದ್ಲು ಮಾಡಿ ಸಂಜೆ ಮುಂದೆ ಚಹಾ ಮಾಡಿದ್ರೆ ಐತಲ್ರಿ, ನಿಮ್ಮ ಅಪ್ಪಾಜಿ ಬರ್ಲಿ ತಡಿ ಅಂತ ಅವ್ರ ಅಪ್ಪಾಜಿಯವ್ರು ಬಂದಿಂದ ಚಹಾ ಮಾಡ್ಕ್ಯಂಡು ಎಲ್ಲರೂ ಕುಡಿತೀವಿ ರೀ. ಅದು ಎಂಟರ ಆಗಲಿ ಎಂಟೂವರೆ ಅರ ಅಲ್ಲಿ ಟೈಮು, ನಿನ್ನೆ ಎಂಟೂವರೆಗೆ ಇತ್ತು ರೀ ಚಹಾ. ಮತ್ತು ನಮ್ಮ ಯಜಮಾನ್ರು ಬಂದಿಂದ ಚಹಾ ಮಾಡಿ ಎಲ್ಲರೂ ಕುಡಿದ್ವಿ. ಮೊದ್ಲ ಮೇನ್ ನನಗೆ ಚಹಾ ಬೇಕು ರೀ ಫ್ರೆಂಡ್ಸ.
ನಮ್ಮ ಮಮ್ಮಿಯರು ಚಾ ಇರ್ಲಿಕ್ಕಂದ್ ನಡೆಯಲ್ರಿ.
ಹ್ಞೂ
ಅದಕ್ಕೆ ನಮ್ಮ ಅಪ್ಪಾಜಿಯವ್ರು ಬಂದ್ಮೇಲೆ ಕುಡಿತೀವ್ರಿ ನಾವು ಅಷ್ಟ್ರು.
ನಾವು ನಮ್ಮ ನಾವು ಬೇರೆಯವ್ರ ಥರ ಯಜಮಾನ್ರು ಬಿಟ್ಟು ಅಡ್ಡಾಡ್ಬೇಕು, ಯಜಮಾನ್ರನ್ನ ವೀಡಿಯೋ ವೀಡಿಯೋದಾಗ ಏ ಆತ ಇರ್ಲಿಕ್ಕಂದ್ರೆ ನಡೀತಾಗ ನಾವು ಒಂದು ವೀಡಿಯೋ ಮಾಡ್ಬೇಕು, ಈ ಥರ ಭಾವನೆ ನನಗೆಲ್ಲ ಇಲ್ಲರಿ.
ಹಾಂ, ನೀವ ನೋಡ್ತಿರಲ್ರಿ ಎಲ್ಲ ವಿಡಿಯೋದಾಗ ನಮ್ಮ ಅಪ್ಪಾಜಿ ಇರ್ಲಿಕ್ಕಂದ್ ನಾವು ವಿಡಿಯೋನ ಮಾಡಲ್ರಿ.
ಹ್ಞೂ ನಮಗೆ ನನಗಂತೂ ಮೇನ್ ನಮ್ಮ ಯಜಮಾನ್ರು ಮೇನ್ ರೀ. ನನಗೆ ಧೈರ್ಯನೇ ಬರಲ್ಲ ರೀ, ಆ ಧೈರ್ಯನೇ ಇಲ್ಲ ರೀ ಅದು ನನಗೆ. ನಮಗೆ ಯಜಮಾನ್ರು ಮೇನ್. ಯಾಕಂತಂದ್ರೆ ಅವರ ರೀ ನಮಗೆಲ್ಲ ತಂದೆ ತಾಯಿ ಅಣ್ಣ ತಮ್ಮ ಎಲ್ಲ ಥರ ಪ್ರೀತಿ ನಮ್ಗೆ ನನಗೆ ಅವ್ರು ಕೊಟ್ಟಾರ್ರಿ. ನನಗೆ ತವ್ರ ಮನೆ ಮರ್ಸ್ಯಾರ ಅವರು ಮೇನ್. ಅವ್ರು ನನಗೆ ನನಗೆ ಊಟ ಮಾಡಿಸ್ತಾರೆ ರೀ ಅವರು. ಮತ್ತು ನೀವು ನಂಬುತ್ತೀರ ಇಲ್ಲ ಗೊತ್ತಿಲ್ಲ, ನನಗೆ ಊಟ ಮಾಡಿಸ್ತಾರೆ ಅವರು.
ನಮ್ಮ ಮಮ್ಮಿಯಾರಿಗೆ ನಮ್ಮ ಮಮ್ಮಿಯಾರಿಗೆ ರೀ
ನನಗೇನಾರು ಸ್ವಲ್ಪ ಜಡ ಪಡ ಆತು, ನಾನೇನಾರು ಊಟ ಬಿಟ್ಟು ಮಕ್ಕಂದೆ ಅಂತಂದ್ರೆ ತಾವ ಊಟ ಮಾಡಿಸ್ತಾರೆ.
ಅವತ್ತು ನಮಗೆ ಕೈ ತುತ್ತು ಕೊಟ್ಟ ದಿನಾನ ಅವ್ರಿಗೆ ಕೊಟ್ಟಿದ್ರಿ.
ಹ್ಞೂ
ಅಂದ್ರೆ ನಾವು ವಿಡಿಯೋ ಮಾಡಕ್ಕೆ ಆಗ್ಲಿಲ್ರಿ ಅದು.
ಹ್ಞೂ ನಾನು ವಿಡಿಯೋ ವೀಡಿಯೋ ಮಾಡಲಿಲ್ಲ ರೀ ಅದನ್ನು. ನನಗೆ ಊಟ ಮಾಡಿಸಿದ್ರೆ ನಾ ಇವತ್ತಿಗೆ ಆದರೆ ಊಟ. ಈಗನ ಜಸ್ಟ್ ರೊಟ್ಟಿ ಮಾಡಕತ್ತೀರಿ, ನಾನು ರೊಟ್ಟಿ ಮಾಡೋದಾತು ಬಂದು ಇಲ್ಲಿ ಕುಂತ್ಕಂಡು ರೊಟ್ಟಿ ಉಣ್ಸಿದ್ರು ರೀ ಅವ್ರು ನನಗೆ, ರೊಟ್ಟಿ ಬ್ಯಾಳಿ.
ನಾವು ಉಣ್ತೀವ್ರಿ ಫ್ರೆಂಡ್ಸ್, ಆ ಥರ ಏನು ಇದು ಮಾಡಲ್ರಿ ನಾವು.
ಹಂಗತ್ತೆ ರೀ ಅವರು ಒಂಥರ ನಮ್ಗೆ ದೇವ್ರು ಇದ್ದಂಗೆ ರೀ ಫ್ರೆಂಡ್ಸ. ಅವ್ರಿಗೆ ಆ ಥರ ಏನು ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ಥರ ಯಾರಿಗೆ ಆತು ರೀ, ನಮಗಂತಲ್ಲ ಏನು ಮಾತಾಡಕ್ಕೆ ಹೋಗ್ಬೇಡ್ರಿ. ನಿಮಗೂ ಊಟ ಮಾಡ್ಬೇಕು ಅನ್ಸಿದ್ರೆ ಬರ್ರಿ, ನನ್ನ ಕೈಯನ್ನ ಅಡ್ಗೆ ನಮ್ಮ ಯಜಮಾನ್ರ ಕೈಯಂದು ಕೈ ತುತ್ತು ಊಟ ಮಾಡಿ ಹೋಗಂತ್ರಿ.
ಹ್ಞೂ ಹೋಗಂತ್ರಿ.
ಈ ವಿಡಿಯೋ ಇಷ್ಟ ಆದರೆ ಏನು ಮಾಡು.
ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ ರೀ.
ಬಾಯ್ ಬಾಯ್.